Real star Upendra Allu Arjun cinema utter flop ಆಗುವುದನ್ನ ತಡೆದ ಹಾಸ್ಯ ನಟ ಅಲಿ. ಐಕಾನ್ ಸ್ಟಾರ್ ಅಲ್ಲು ಅರ್ಜುನ್ ವೃತ್ತಿಜೀವನದಲ್ಲಿ ಎಂದಿಗೂ ನಿಧಾನಗತಿಯ ಅವಧಿ ಇರಲಿಲ್ಲ. ನಿಯಮಿತವಾಗಿ ಹಿಟ್ ಚಿತ್ರಗಳು ಬರುತ್ತಲೇ ಇರುತ್ತವೆ. ಪ್ರಸ್ತುತ ಅಲ್ಲು ಅರ್ಜುನ್ ನಿರ್ದೇಶಕ ಸುಕುಮಾರ್ ನಿರ್ದೇಶನದಲ್ಲಿ ನಾಲ್ಕನೇ ಚಿತ್ರದಲ್ಲಿ ನಟಿಸುತ್ತಿದ್ದಾರೆ. ಹಾಸ್ಯನಟ ಅಲಿ ಅವರು ಅಲ್ಲು ಅರ್ಜುನ್ ಹಾಗೂ ರಿಯಲ್ ಸ್ಟಾರ್ ಉಪೇಂದ್ರ ನಟನೆಯ ಸಿನಿಮಾ ಅಟ್ಟರ್ ಫ್ಲಾಪ್ ಆಗುವುದನ್ನ ಸ್ವತಃ ನಿರ್ದೇಶಕರೊಂದಿಗೆ ವಾದ ಮಾಡಿ ಬಚಾವ್ ಮಾಡಿದ್ದಾರೆ. ಐಕಾನ್ ಸ್ಟಾರ್ ಅಲ್ಲು ಅರ್ಜುನ್ ವೃತ್ತಿಜೀವನದಲ್ಲಿ ಎಂದಿಗೂ ನಿಧಾನಗತಿಯ ಅವಧಿ ಇರಲಿಲ್ಲ. ವರ್ಷಗಟ್ಟಲೆ ಹಿಟ್ಗಳಿಲ್ಲದ ಸಂದರ್ಭಗಳಲ್ಲಿ ನಿಯಮಿತವಾಗಿ ಬನ್ನಿಗೆ ಹಿಟ್ ಚಿತ್ರಗಳು ಬರುತ್ತಲೇ ಇರುತ್ತವೆ. ಪ್ರಸ್ತುತ ಅಲ್ಲು ಅರ್ಜುನ್ ನಿರ್ದೇಶಕ ಸುಕುಮಾರ್ ನಿರ್ದೇಶನದಲ್ಲಿ ನಾಲ್ಕನೇ ಚಿತ್ರದಲ್ಲಿ ನಟಿಸುತ್ತಿದ್ದಾರೆ. ಪುಷ್ಪ ಟು ಚಿತ್ರವು ಪ್ಯಾನ್ ಇಂಡಿಯಾ ಸಿನಿಮಾವಾಗಿ ತಯಾರಾಗುತ್ತಿದೆ. ಹಿಂದೆ ಇವರಿಬ್ಬರ ಕಾಂಬಿನೇಷನ್ನಲ್ಲಿ ಪುಷ್ಪ ಚಿತ್ರದ ಜೊತೆಗೆ ಆರ್ಯ, ಆರ್ಯ ಟು ಬಂದವು. ಅದೇ ರೀತಿ ತ್ರಿವಿಕ್ರಮ್ ನಿರ್ದೇಶನದಲ್ಲಿ ಬನ್ನಿ ಮೂರು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಜುಲೈ, ಸನ್ ಆಫ್ ಸತ್ಯಮೂರ್ತಿ, ಅಲಾ ವೈಕುಂಠಪುರಲೋ ಚಿತ್ರಗಳು ಇವರಿಬ್ಬರ ಕಾಂಬೋದಲ್ಲಿ ಬಂದವು. ವಿ. ವಿ. ವಿನಾಯಕ್ ನಿರ್ದೇಶನದಲ್ಲಿ ಎರಡು ಚಿತ್ರಗಳಲ್ಲಿ, ಪೂರಿ ಜಗನ್ನಾಥ್ ನಿರ್ದೇಶನದಲ್ಲಿ ಎರಡು ಚಿತ್ರಗಳಲ್ಲಿ ಅಲ್ಲು ಅರ್ಜುನ್ ನಟಿಸಿದ್ದಾರೆ. ಟಾಲಿವುಡ್ನಲ್ಲಿ ಅನೇಕ ಚಿತ್ರಗಳು ಕೇವಲ ಹಾಸ್ಯನಟರಿಂದಾಗಿ ಹಿಟ್ ಆದ ಸಂದರ್ಭಗಳಿವೆ. ಕೆಲವೊಮ್ಮೆ ಒಬ್ಬ ಹಾಸ್ಯನಟ ನೀಡಿದ ಸಲಹೆಯಿಂದ ಸಿನಿಮಾ ಫ್ಲಾಪ್ ಆಗದಂತೆ ತಪ್ಪಿಸಿಕೊಂಡರೆ ಅದು ನಿಜಕ್ಕೂ ಅದ್ಭುತ. ಅಂತಹ ಒಂದು ಘಟನೆ ಅಲ್ಲು ಅರ್ಜುನ್ ಸಿನಿಮಾ ವಿಷಯದಲ್ಲಿ ನಡೆದಿದೆ. ತ್ರಿವಿಕ್ರಮ ಅಲ್ಲು ಅರ್ಜುನ್ ಕಾಂಬಿನೇಷನ್ನಲ್ಲಿ ಬಂದ ಜುಲಾಯಿ, ಸನ್ ಆಫ್ ಸತ್ಯಮೂರ್ತಿ, ಅಲಾ ವೈಕುಂಠಪುರಂಲೋ ಮೂರು ಚಿತ್ರಗಳು ಹಿಟ್ ಆಗಿವೆ. ಜುಲಾಯಿ ಸೂಪರ್ ಹಿಟ್ ಆದರೆ ಅಲಾ ವೈಕುಂಠಪುರಲೋ ಚಿತ್ರವು ಬ್ಲಾಕ್ ಬಸ್ಟರ್ ಹಿಟ್ ಆಯಿತು. ಇನ್ನು son of Satyamurthy cinema super hit ಆಗಲಿಲ್ಲ. ಆದರೆ ಪರವಾಗಿಲ್ಲ ಅನ್ನಿಸುವ ಗೆಲುವು ಸಾಧಿಸಿತು. ಆದರೆ ಈ ಚಿತ್ರದ ವಿಷಯದಲ್ಲಿ ತ್ರಿವಿಕ್ರಮ್ ಮಾಡಿದ ತಪ್ಪಿನಿಂದ ಸಿನಿಮಾ ಅಟ್ಟರ್ ಫ್ಲಾಪ್ ಆಗುವ ಸಾಧ್ಯತೆ ಇತ್ತಂತೆ. ಹಾಸ್ಯನಟ ಅಲಿ ನಿರ್ದೇಶಕರಿಗೆ ಜ್ಞಾನೋದಯ ಮಾಡಿ ಕಾಪಾಡಿದರಂತೆ. ಸನ್ ಆಫ್ ಸತ್ಯಮೂರ್ತಿ ಚಿತ್ರದಲ್ಲಿ ಅಲ್ಲು ಅರ್ಜುನ್ ನಂತರ ಹೈಲೈಟ್ ಆದವರು ಉಪೇಂದ್ರ. ಈ ಚಿತ್ರದಲ್ಲಿ ಉಪೇಂದ್ರ ದೇವರಾಜು ಪಾತ್ರದಲ್ಲಿ ನಟಿಸಿದ್ದಾರೆ. ಕೆಲವು ಹಳ್ಳಿಗಳಿಗೆ ನಿರಂಕುಶಾಧಿಕಾರಿಯಾಗಿ ನಟಿಸಿದ್ದಾರೆ. ಈ ಚಿತ್ರದಲ್ಲಿ ಉಪೇಂದ್ರ ಅವರ ದೇಹ ಭಾಷೆ, ಸಂಭಾಷಣೆ, ಅಲ್ಲು ಅರ್ಜುನ್ ಜೊತೆ ಬರುವ ದೃಶ್ಯಗಳು ಗಮನ ಸೆಳೆದವು. ಈ ಚಿತ್ರದಲ್ಲಿ ಉಪೇಂದ್ರ ತಮ್ಮ ಪಾತ್ರಕ್ಕೆ ತಾವೇ ಡಬ್ಬಿಂಗ್ ಹೇಳಿಕೊಂಡಿಲ್ಲ. ಇದರಿಂದ ನಿರ್ದೇಶಕ ತ್ರಿವಿಕ್ರಮ್ ಒಬ್ಬರಿಂದ ಉಪೇಂದ್ರ ಪಾತ್ರಕ್ಕೆ ಡಬ್ಬಿಂಗ್ ಮಾಡಿಸಿದರಂತೆ. ಅಲಿ ತಾವು ಡಬ್ಬಿಂಗ್ ಮಾಡುವಾಗ ಉಪೇಂದ್ರ ಪಾತ್ರದ ಸಂಭಾಷಣೆಗಳನ್ನ ಕೇಳಿದರು. ಈ ಚಿತ್ರದಲ್ಲಿ ಅಲಿ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. ಉಪೇಂದ್ರ ಧ್ವನಿ ಹೇಗಿದೆ ಸರ್ ಎಂದರಂತೆ. ಸಿನಿಮಾದಲ್ಲಿ ಕೂಡ ಇದನ್ನೇ ಇಡುತ್ತಿದ್ದೀರಾ ಎಂದು ಅಲಿ ಅವರು ತ್ರಿವಿಕ್ರಮ್ ಅವರನ್ನ ಕೇಳಿದರಂತೆ. ಹೌದು, ಇದೇ ಡಬ್ಬಿಂಗ್ ಇರುತ್ತದೆ ಎಂದು ತ್ರಿವಿಕ್ರಮ್ ಉತ್ತರಿಸಿದರು. ಉಪೇಂದ್ರಗೆ ಆ ಧ್ವನಿ ಸ್ವಲ್ಪವೂ ಸರಿ ಹೊಂದುತ್ತಿಲ್ಲ ಸರ್. ಥಿಯೇಟರ್ನಲ್ಲಿ ಜನರು ಈ ಧ್ವನಿ ಕೇಳಿದರೆ ಸಿನಿಮಾ ಮೇಲೆ ಪರಿಣಾಮ ಬೀರುತ್ತದೆ ಎಂದು ಅಲಿ ತ್ರಿವಿಕ್ರಮ್ ಜೊತೆ ವಾದಿಸಿದರು.
ಇದರಿಂದ ತ್ರಿವಿಕ್ರಮ್ ಮತ್ತೂಮ್ಮೆ ಉಪೇಂದ್ರ ಡಬ್ಬಿಂಗ್ ಕೇಳಿ ನಿಜಕ್ಕೂ ವ್ಯತ್ಯಾಸವಾಗಿ ಕೇಳುತ್ತಿದೆ ಎಂದು ಹೇಳಿದರಂತೆ. ಬದಲಾಯಿಸೋಣ ಎಂದುಕೊಳ್ಳುತ್ತಿರುವ ಸಮಯದಲ್ಲಿ ಯಾರಾದರೂ ಚೆನ್ನಾಗಿ ಡಬ್ಬಿಂಗ್ ಮಾಡುತ್ತಾರೆಯೇ ಎಂದು ಯೋಚಿಸಿದರು. ಆಗ ಅಲಿ, ಉಪೇಂದ್ರ ಪಾತ್ರಕ್ಕೆ ರವಿಶಂಕರ್ ಡಬ್ಬಿಂಗ್ ಮಾಡಿದರೆ ಚೆನ್ನಾಗಿರುತ್ತದೆ ಎಂದು ಸಲಹೆ ನೀಡಿದರು. ರವಿಶಂಕರ್ ಟಾಲಿವುಡ್ನಲ್ಲಿ ಡಬ್ಬಿಂಗ್ ಕಲಾವಿದರಾಗಿ, ನಟರಾಗಿ ಗುರುತಿಸಿಕೊಂಡಿದ್ದಾರೆ ಮತ್ತು ಸಾಯಿಕುಮಾರ್ ಸಹೋದರ ಎಂಬುದು ತಿಳಿದ ವಿಷಯವೇ. ತಕ್ಷಣ ತ್ರಿವಿಕ್ರಮ್ ರವಿಶಂಕರ್ ಅವರನ್ನ ಕರೆಸಿ ಉಪೇಂದ್ರ ಪಾತ್ರಕ್ಕೆ ಡಬ್ಬಿಂಗ್ ಮಾಡಿಸಿದರು. ಆ ರೀತಿ ಅಲಿ ಸನ್ ಆಫ್ ಸತ್ಯಮೂರ್ತಿ ಚಿತ್ರ ಫ್ಲಾಪ್ ಆಗದಂತೆ ಕಾಪಾಡಿದರು. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.